ಭಾರತ ಈಗ ಎಲ್ಲ ರಂಗಗಳಲ್ಲಿಯೂ ವೇಗವಾಗಿ ಬೆಳೆಯುತ್ತಿದೆ. ಕಳೆದ 10 ವರ್ಷಗಳಿಂದಂತೂ ಭಾರತ ಮೂಲಭೂತ ಸೌಕರ್ಯಗಳ ವಿಚಾರದಲ್ಲಿ ಬಹಳ ಮುಂದೆ ಸಾಗಿ ಬಂದಿದೆ. ಆರ್ಥಿಕ ಸ್ಥಿರತೆ ಮತ್ತು ಬೆಳವಣಿಗೆಯೊಂದಿಗೆ ಇಡೀ ವಿಶ್ವಕ್ಕೆ ಮಾದರಿಯಾಗುವತ್ತ ಹೆಜ್ಜೆ ಇಟ್ಟಿದೆ. ಈ 10 ವರ್ಷಗಳ ಆಡಳಿತದಲ್ಲಿ ಪೂರ್ಣಗೊಂಡಿರುವ ಬೃಹತ್ ಯೋಜನೆಗಳು ಭಾರತದ ಒಟ್ಟಾರೆ ಬೆಳವಣಿಗೆಗೆ ಅಪೂರ್ವ ಕೊಡುಗೆ ನೀಡಿವೆ. ಮೂಲಸೌಕರ್ಯದಲ್ಲಿ ಆಮೂಲಾಗ್ರ ಪರಿವರ್ತನೆ ತರುವ ಮೂಲಕ ಭಾರತಕ್ಕೆ ಹೊಸ ಕಾಯಕಲ್ಪ ನೀಡುತ್ತಿದೆ modi ನೇತೃತ್ವದ ಕೇಂದ್ರ ಸರ್ಕಾರ. ಭಾರತಕ್ಕೂ ಎಂಟ್ರಿ ಕೊಟ್ಟ ಬುಲೆಟ್ ರೈಲು. ಭಾರತದ ಮೊಟ್ಟಮೊದಲ ಬುಲೆಟ್ ರೈಲು ಮುಂಬೈ ಅಹಮದಾಬಾದ್ ನಡುವೆ ಸಂಚರಿಸಲಿದೆ. ರಾಷ್ಟ್ರೀಯ ಹೈಸ್ಪೀಡ್ ರೈಲು ನಿಗಮ ಈ ಯೋಜನೆಗೆ ಚಾಲನೆ ನೀಡಿದೆ. ಇದು 2020ರಲ್ಲಿಯೇ ಆರಂಭವಾಗಬೇಕಿತ್ತು. ಆದರೆ ಆಗಿನ ಉದ್ಧವ್ ಠಾಕ್ರೆ ಸರ್ಕಾರದ ಅಸಹಕಾರದಿಂದಾಗಿ ನಿರ್ಮಾಣ ಕಾಮಗಾರಿ ಸಾಕಷ್ಟು ವಿಳಂಬವಾಗಿತ್ತು. ಆದರೆ ಇದೀಗ 2027ರ ವೇಳೆಗೆ ಪೂರ್ಣಗೊಳ್ಳುವ ಸಾಧ್ಯತೆ ಇದೆ. 352 ಕಿಲೋಮೀಟರ್ ಉದ್ದದ ಮಾರ್ಗದಲ್ಲಿ ಈ ಟ್ರೈನ್ ಸಂಚರಿಸಲಿದೆ. ಇದರಿಂದಾಗಿ ಭಾರತದ ಅಭಿವೃದ್ಧಿಗೂ ವೇಗ ಸಿಗಲಿದೆ. ಜಲಸಂಪರ್ಕ ಮಾರ್ಗದ ಅಭಿವೃದ್ಧಿಗಾಗಿ ಸಾಗರಮಾಲಾ ಸಮುದ್ರ ಮಾರ್ಗ ವಿಶ್ವದ ಬಹುತೇಕ ದೇಶಗಳ ಆರ್ಥಿಕ ಬೆನ್ನೆಲುಬು. ಜಗತ್ತಿನ ಒಟ್ಟು ವ್ಯಾಪಾರದ 80%ಕ್ಕಿಂತ ಅಧಿಕ ವ್ಯಾಪಾರ ವಹಿವಾಟು ಸಮುದ್ರ ಮಾರ್ಗವನ್ನೇ ಅವಲಂಬಿಸಿದೆ. ಭಾರತ ಸರ್ಕಾರ ಕೂಡ ಸಾಗರಮಾಲಾ ಹೆಸರಿನಲ್ಲಿ ದೇಶದಲ್ಲಿ ಲಾಜಿಸ್ಟಿಕ್ಸ್ ಸುಧಾರಿಸುವಲ್ಲಿ ಬೃಹತ್ ಯೋಜನೆ ಕೈಗೊಂಡಿದೆ. ಭಾರತ ತನ್ನ 90%ರಷ್ಟು ಆಮದು ಮತ್ತು ರಫ್ತಿಗೆ ಸಮುದ್ರ ಮಾರ್ಗವನ್ನೇ ಅವಲಂಬಿಸಿದೆ. ಈ ಯೋಜನೆಯಡಿ 8 ಕರಾವಳಿ ರಾಜ್ಯಗಳನ್ನು ಆಯ್ಕೆ ಮಾಡಲಾಗಿದೆ. ಇದರಲ್ಲಿ ಪಶ್ಚಿಮ ಬಂಗಾಳ, ಆಂಧ್ರಪ್ರದೇಶ, ತಮಿಳುನಾಡು, ಕೇರಳ, ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಮತ್ತು ಗುಜರಾತ್ ಸೇರಿವೆ. ಈ ಯೋಜನೆಯಡಿ 2025ರ ವೇಳೆಗೆ ಭಾರತದ ಸರಕು ರಫ್ತುಗಳನ್ನು 110 ಬಿಲಿಯನ್ ಡಾಲರ್ಗೆ ಹೆಚ್ಚಿಸುವ ಗುರಿ ಹೊಂದಲಾಗಿದೆ. ಅಂದಾಜು 10 ಮಿಲಿಯನ್ ಹೊಸ ಉದ್ಯೋಗಗಳು ಈ ಯೋಜನೆಯಿಂದ ಸೃಷ್ಟಿಯಾಗುವ ನಿರೀಕ್ಷೆ ಕೇಂದ್ರ ಸರ್ಕಾರದ್ದಾಗಿದೆ. ಸರಕು ಸಾಗಣೆ ಕಾರಿಡಾರ್ ಮೂಲಕ ರೈಲ್ವೆ ಕ್ಷೇತ್ರದಲ್ಲಿ ಕ್ರಾಂತಿ. ಬ್ರಾಡ್ಗೇಜ್ ಸರಕು ಸಾಗಣೆ ರೈಲು ಮಾರ್ಗಗಳ ಪ್ರತ್ಯೇಕ ಜಾಲವನ್ನು ಒಳಗೊಂಡಿದೆ ಈ ಯೋಜನೆ. ಇದು ಕೇವಲ ಗೂಡ್ಸ್ ರೈಲುಗಳಿಗೆ ಮೀಸಲಾಗಿರುತ್ತದೆ. ಈ ಬೃಹತ್ ಯೋಜನೆ ಸರಕು ಸಾಗಣೆ ಪ್ರಕ್ರಿಯೆಯನ್ನು ಸುಗಮಗೊಳಿಸುತ್ತದೆ. ಇದು 6 ಪ್ರಮುಖ ವಿಭಾಗಗಳನ್ನು ಹೊಂದಿದೆ. ಪಶ್ಚಿಮಕ್ಕೆ ಮೀಸಲಾದ ಸರಕು ಸಾಗಣೆ ಕಾರಿಡಾರ್, ಪೂರ್ವ ಭಾರತಕ್ಕೆ ಮೀಸಲಾದ ಸರಕು ಸಾಗಣೆ ಕಾರಿಡಾರ್, ಪೂರ್ವ ಪಶ್ಚಿಮ ಸಂಚಾರಕ್ಕೆ ಸರಕು ಸಾಗಣೆ ಕಾರಿಡಾರ್, ಉತ್ತರ ದಕ್ಷಿಣ ಸರಕು ಸಾಗಣೆ ಕಾರಿಡಾರ್, ಪೂರ್ವ ಕರಾವಳಿಗೆ ಮೀಸಲಾದ ಸರಕು ಸಾಗಣೆ ಕಾರಿಡಾರ್ ಮತ್ತು ದಕ್ಷಿಣಕ್ಕೆ ಮೀಸಲಾದ ಸರಕು ಸಾಗಣೆ ಕಾರಿಡಾರ್ಗಳು ಈ ಯೋಜನೆಯ ಭಾಗವಾಗಿವೆ.
ರಸ್ತೆ, ಸುರಂಗ, ಫ್ಲೈಓವರ್ಗಳೇ ಅಭಿವೃದ್ಧಿಯ ದ್ಯೋತಕ. ಭಾರತ ಸರ್ಕಾರದ ಮತ್ತೊಂದು ಪ್ರಮುಖ ಮೆಗಾ ಯೋಜನೆ ಅಂದರೆ ಭಾರತಮಾಲಾ ಯೋಜನೆ. ಪ್ರಮುಖ ರಾಷ್ಟ್ರೀಯ ಕಾರಿಡಾರ್ನ ದಕ್ಷತೆ ಸುಧಾರಿಸಲು ಸುರಂಗಗಳು, ಫ್ಲೈಓವರ್ಗಳು, ಇಂಟರ್ಚೇಂಜರ್ಗಳು, ಬೈಪಾಸ್ಗಳು, ಮೇಲ್ಸೇತುವೆಗಳನ್ನು ನಿರ್ಮಿಸುವುದು ಈ ಯೋಜನೆಯ ಉದ್ದೇಶ. ಸದ್ಯ ಭಾರತಮಾಲಾ ಮೊದಲನೇ ಹಂತದ ಕಾಮಗಾರಿ 2026ರ ಅಂತ್ಯದ ವೇಳೆಗೆ ಪೂರ್ಣಗೊಳ್ಳಲಿದೆ ಎಂದು ಅಂದಾಜಿಸಲಾಗಿದೆ. ಈ ಯೋಜನೆಯ ಒಟ್ಟಾರೆ ವೆಚ್ಚ 8.5 ಲಕ್ಷ ಕೋಟಿ ರೂಪಾಯಿಯಷ್ಟಿದೆ. ಹಚ್ಚ ಹಸಿರಿನ ಕರಾವಳಿಗೆ ಪ್ರವಾಸೋದ್ಯಮದ ಟಚ್. ಜಂಬೂದ್ವೀಪ ಹಚ್ಚ ಹಸಿರಿನ ಸುಂದರ ನಾಡು. ಇಲ್ಲಿ ಕರಾವಳಿಗೆ ಕೊರತೆ ಇಲ್ಲ. ಹೀಗಾಗಿ ಪ್ರವಾಸೋದ್ಯಮಕ್ಕೆ ಎಲ್ಲಿಲ್ಲದ ಬೇಡಿಕೆ. ಆದರೆ ಇಲ್ಲಿಯವರೆಗೆ ಯಾವ ಸರ್ಕಾರವೂ ಈ ಕುರಿತು ಹೆಚ್ಚಿನ ಆಸಕ್ತಿ ತಾಳಿರಲಿಲ್ಲ. ಬಿಜೆಪಿ ಸರ್ಕಾರ ಈ ಕುರಿತು ಹೆಚ್ಚಿನ ಮಹತ್ವ ನೀಡಿದೆ. ಹೀಗಾಗಿ ಭಾರತದತ್ತ ಪ್ರವಾಸೋದ್ಯಮಿಗಳ ದಂಡೇ ತಿರುಗಿ ನೋಡುವಂತಾಗಿದೆ. ಇದಕ್ಕಾಗಿಯೇ ಗ್ರೇಟರ್ ನಿಕೋಬಾರ್ ಯೋಜನೆ ಜಾರಿಗೊಳಿಸಲಾಗಿದೆ. ಇದನ್ನು ನಿಕೋಬಾರ್ ದ್ವೀಪದ ಕರಾವಳಿಯನ್ನು ಅಭಿವೃದ್ಧಿಪಡಿಸಲು ಚಿಂತಿಸಲಾಗಿದೆ. ಈ ಅಭಿವೃದ್ಧಿ ಯೋಜನೆಯು ಏರೋ ಸಿಟಿ ಹೌಸಿಂಗ್ ಮತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ನಿರ್ಮಾಣವನ್ನು ಒಳಗೊಂಡಿದೆ. ಈ ಯೋಜನೆ ಪೂರ್ಣಗೊಂಡರೆ ದೇಶದ ಆರ್ಥಿಕ ಬೆಳವಣಿಗೆಗೆ ಮತ್ತಷ್ಟು ವೇಗ ಸಿಗಲಿದೆ. ಇವಿಷ್ಟು ಭಾರತದ ಅತ್ಯಂತ ಮಹತ್ವಾಕಾಂಕ್ಷೆಯ ಭವಿಷ್ಯದ ಬೃಹತ್ ಯೋಜನೆಗಳು. ಭಾರತ ಅಭಿವೃದ್ಧಿಯತ್ತ ವೇಗವಾಗಿ ಹೆಜ್ಜೆ ಇಡುತ್ತಿದೆ. ಭಾರತ ಅಭಿವೃದ್ಧಿಯಾಗುತ್ತಿದೆ. ಭಾರತ ಬೆಳೆದು ನಿಲ್ಲುತ್ತಿದೆ. ಭಾರತ ವಿಶ್ವಕ್ಕೆ ಮಾದರಿ ಆಗುವತ್ತ ಹೊರಟಿದೆ. ಈ ಎಲ್ಲ ಹೇಳಿಕೆಗಳಿಗೆ ಈ ಯೋಜನೆಗಳು ಸಾಕ್ಷಿಯಂತೆ ತಲೆ ಎತ್ತಿ ನಿಂತಿವೆ.